ತಮಿಳುನಾಡು ಇರಲಿ, ಮತ್ತೊಂದು ಇರಲಿ, ಎಲ್ಲವೂ ಮೂರು ರೂಪಾಯಿಯಿಂದ ಅಥವಾ ಐದು ರೂಪಾಯಿಯಿಂದ ಹತ್ತು ಎಂಟು ಒಂಬತ್ತು ರೂಪಾಯಿ ತನವರೆಗೆ ಎಲ್ಲನೂ ಕೂಡ ಜಾಸ್ತಿ ಇದೆ. ಹೀಗಾಗಿ ಇವತ್ತು ಸಹ ಸ್ವಾಭಾವಿಕವಾಗಿ ಇದನ್ನ ಬೇರೆ ಬೇರೆ ರಾಜ್ಯಕ್ಕೆ ಕಂಪೇರ್ ಮಾಡಿದ್ರು ಕೂಡ ನಾವು ಕಡಿಮೆ ಇರಬೇಕು ಅಂತ. ಉಳಿದು ಇಷ್ಟಾದರೂ ಕೂಡ ನಮ್ಮ ರಾಜ್ಯ ಇವತ್ತು ಸಹ ಬೇರೆ ರಾಜ್ಯಕ್ಕಿಂತ ಕಡಿಮೆ ಇರ್ತದೆ. ಹೀಗಾಗಿ ಇಲ್ಲಿ ರೆವೆನ್ಯೂ ಸಹ ಲಾಸ್ ಆಗ್ತಾ ಇದೆ. ಮತ್ತು ಅಭಿವೃದ್ಧಿಗೆ ಬೇಕಲ್ಲ ದುಡ್ಡು, ಮತ್ತೆ ಅಭಿವೃದ್ಧಿಗೆ ಗ್ಯಾರಂಟಿಗೆ ಹೆಚ್ಚಿಗೆ ದುಡ್ಡು ಬರಬೇಕು. ನಾವು ಯಾರ ಮೇಲೂ ಕೂಡ ಅನಾವಶ್ಯಕವಾಗಿ ಅದನ್ನು ಹಾಕ್ತಾ ಇಲ್ಲ. ಎಲ್ಲಿ ಕಂಪೇರ್ ಟು ಅದರ್ ಸ್ಟೇಟ್ಸ್ ನಾವು ಇದು ಇರುವುದ್ವಿ, ಅದನ್ನು ನೋಡ್ಕೊಂಡು ಅದನ್ನು ರ್ಯಾಷನಲೈಸ್ ಮಾಡ್ಕೋತಾ ಇದ್ದಾರೆ. ಹೀಗಾಗಿ petrol ರೇಟು ಮತ್ತು ಡೀಸೆಲ್ ರೇಟು ತುಂಬ ಹೆಚ್ಚಿಗೆ ಮಾಡಿರ್ಬೋದು, ಮಾಡಿದ್ದಾರೆ ಅದಕ್ಕೆ. ಅದೇ ಆ ಕಾರಣಕ್ಕಾಗಿ ಇಷ್ಟಾದರೂ ಉಳಿದ ರಾಜ್ಯಗಳಿಗಿಂತ ನಾವು ಕಡಿಮೆ ಇರ್ತೇವೆ.
ಸರ್, ಡೀಸೆಲ್ ಪ್ರತಿ ಲೀಟ್ರಿಗೆ ಮೂರು ಐವತ್ತು ಪೈಸೆ ಹೆಚ್ಚಾಗಿದೆ.
ಆ ನೀವು ಬೇರೆ ರಾಜ್ಯಗಳ ತಗೋರು ಕಂಪ್ಯಾರಿಸನ್ ನಾನು ನೋಡಿದ್ದೀನಿ, ನಾನು ಅದನ್ನ ಬೇರೆ ರಾಜ್ಯಗಳ ಕಂಪ್ಯಾರಿಸನ್ ಮಾಡ್ಕೊಡ್ರಿ, ಬೇರೆ ಏಳೆಂಟು ಸ್ಟೇಟ್ಗಳು ಅಲ್ಲಿ ಡೀಸೆಲ್ ರೇಟ್ ಎಷ್ಟದ, ನಮ್ಮಲ್ಲಿ ಎಷ್ಟು ರೇಟ್ ಅದ.
ಮೂರು ರೂಪಾಯಿ ಐವತ್ತು ಪೈಸೆ ಹೆಚ್ಚಾಗಿದೆ.
ಈಗ ಮೂರು ಮೂರು ರೂಪಾಯಿ ನಾವು ಏನೋ ಹೆಚ್ಚಿಗೆ ಹೆಚ್ಚಿಗೆ ಒಂದು ಮೂರು ರೂಪಾಯಿ ಎಷ್ಟು ಮೂರು ರೂಪಾಯಿ ಐವತ್ತು ಪೈಸೆ ಹೆಚ್ಚಿಗೆ ಮಾಡಿದ್ರು ಕೂಡ ಆ ರಾಜ್ಯಗಳಿಗಿಂತ ನಾವು ಕಡಿಮೆ ಇರ್ತೀವಿ.
ಐವತ್ತು ಪೈಸೆ
ಆ ರಾಜ್ಯಗಳಿಗಿಂತ ಮೂರು ರೂಪಾಯಿ, ಐದು ರೂಪಾಯಿ, ಆರು ರೂಪಾಯಿ ನಾವು ಕಡಿಮೆ ಇರ್ತೀವಿ. ಸಿಮಿಲರ್ ವೇ petrol.
Petrol ಅದ ತ್ರೀ ಪಾಯಿಂಟ್ ಜನಸಾಮಾನ್ಯರಿಗೆ ಹೊಡಿತಾ
ಆ ಅಂದ್ರೆ ನೋಡಿ, ಬೇರೆ ರಾಜ್ಯಕ್ಕಿಂತ ನಾವು ಜಾಸ್ತಿ ಇದ್ರೆ ಮತ್ತೆ ಬೇರೆ, ಬೇರೆ ರಾಜ್ಯಗಳಿಗಿಂತ ನಾವು ಕಡಿಮೆ ಇರ್ತೀವಿ. ಮತ್ತೆ ಅಭಿವೃದ್ಧಿ ಯಾರಿಗೂ ಹೋಗುದು? ಜನಸಾಮಾನ್ಯರಿಗೆ ಹೋಗುದಲ್ಲ. ಗ್ಯಾರಂಟಿಗಳನ್ನ ನಾವೇನ ನಿಗದಿತ ಇದು ಕೊಡ್ತಾ ಇಲ್ಲ, ಎಲ್ಲರಿಗೂ ಕೊಡ್ತಾ ಇದೀವಿ. ಅಲ್ಲಿ ನಾವು ವಿಂಗಡಣೆ ಮಾಡಿಲ್ಲಲ್ಲ,
ಅಂದ್ರೆ ಒಂದ್ ಕಡೆ ಕಿತ್ಕೊಂಡು ಇನ್ನೊಂದ್ ಕಡೆ ಕೊಡ್ತಾರ ಅನ್ನೋದು ಜನರು ಮಾತಾಡೋದು ಆ ಥರ.
ಯಾರು ಕಿತ್ಕೊಂಡು ಕೊಡ್ತಾರೆ ಪ್ರಶ್ನೆ ಬಂದಿಲ್ಲ. ಅಭಿವೃದ್ಧಿ ಆಗ್ತದೆ. ಸ್ವಲ್ಪ ನಾವು ಫೈನಾನ್ಷಿಯಲ್ ಮೊಬಿಲೈಸೇಷನ್ ಮಾಡಲೇಬೇಕಲ್ಲ. ನಾವು ಉಳಿದ ರಾಜ್ಯಕ್ಕಿಂತ ಜಾಸ್ತಿ ಇದ್ರೆ ನಮ್ಗೆ ಹೇಳ್ರಿ, ಉಳಿದ ರಾಜ್ಯಗಳು ಕಂಪೇರ್ ಮಾಡ್ರಿ, ಅದಕ್ಕಿಂತ ನಾವು ಕಡಿಮೆ ಇರ್ತೀವಿ. ಮತ್ತೆ ಕೇಂದ್ರ ಸರ್ಕಾರ ಏರಿಸಿಲ್ಲ. ನಾಲ್ಕುನೂರು ರೂಪಾಯಿ ಗ್ಯಾಸ್ ಇತ್ತು ನಾವು ಇದ್ದಾಗ, ಗ್ಯಾಸ್ ನಾಲ್ಕುನೂರ ಎಷ್ಟು ನಲ್ವತ್ತು ರೂಪಾಯಿ, ಹನ್ನೆರಡು ನೂರು ಹನ್ನೊಂದು ನೂರ ಐವತ್ತು ರೂಪಾಯಿ ಹೋಯ್ತು ಗ್ಯಾಸ್ ಸಿಲಿಂಡರು. ಅವಾಗ ನೀವು ಕೇಳಿಲ್ಲ ಮೋದಿಯವರ ಗ್ಯಾಸ್ ಸಿಲಿಂಡರ್ ರೇಟ್ ಯಾಕೆ ಹೆಚ್ಚಿಗಾಯ್ತು, petrol ರೇಟ್ ಹೆಚ್ಚಿಗಾಯ್ತು, ಡೀಸೆಲ್ ರೇಟ್ ಹೆಚ್ಚಿಗಾಯ್ತು, ಸ್ಟೀಲ್ ಸಿಮೆಂಟ್ ಯಾಕೆ ರೇಟ್ ಹೆಚ್ಚಿಗಾಯ್ತು. ನಾವು ಆ ರೀತಿ ಅನವಶ್ಯಕವಾಗಿ ನಾವು ಹೆಚ್ಚಿಗೆ ಮಾಡಿಲ್ಲ. ಉಳಿದ ರಾಜ್ಯಗಳನ್ನು ಕಂಪೇರ್ ಮಾಡಿಕೊಂಡು ತುಳಸ ನಮ್ಮಲ್ಲಿ ಇವತ್ತು ಏನಾದರೂ ಹೆಚ್ಚಿಗೆ ಇರ್ತದೆ. ನಾಲ್ಕುನೂರ ನಲವತ್ತೈದು ಹನ್ನೆರಡು ನೂರು ರೂಪಾಯಿ ಹೆಂಗೆ ಜಸ್ಟಿಫಿಕೇಶನ್ ಕೊಡ್ತೀರಿ ನೀವು? Steel cement double, petrol rate ತುಳಸ ಯಾರು ಇವರಿದ್ದಾಗ ಎಷ್ಟಿತ್ತು, ನಮ್ಮ ಮನಮೋಹನ್ ಸಿಂಗ್ ಇದ್ದಾಗ ಅರವತ್ನಾಲ್ಕಿತ್ತು, ಈಗ ನೂರ ಐದು ರೂಪಾಯಿ. ಅದೇ ರೂಪಾಯಿ ಅದೇ ರೀತಿ ನಿಮ್ಮ ಡೀಸೆಲ್ ರೇಟು ಅಷ್ಟೇ. ಯಾಕೆ ಅಡುಗೆ ಎಣ್ಣೆ ತುಳು ಸಹ ಐವತ್ತು ಅರವತ್ತು ರೂಪಾಯಿ ಆಯಿತು, ಈಗ ನೂರ ಐವತ್ತು ರೂಪಾಯಿ ಆಗಿದೆ.
ಅವ್ರಿಗೆ ಅನ್ವಯಿಸಂಗಿಲ್ಲ ಮೋದಿಯವರಿಗೆ, ಕೇಂದ್ರ ಸರ್ಕಾರಕ್ಕೆ ಅನ್ವಯಿಸಂಗಿಲ್ಲ ಅದು. ನಾವು ಉಳಿದ ರಾಜ್ಯಗಳ ಕಂಪೇರ್ ಮಾಡಿಕೊಂಡು ಇವತ್ತು ಏನೇ ಮಾಡಿದ್ರು ಕೂಡ ಇದನ್ನು ಉಳಿದ ರಾಜ್ಯ ಕಂಪೇರ್ ಮಾಡಿಕೊಂಡು ಉಳಿದ ರಾಜ್ಯಕ್ಕಿಂತ ನಾವು ಕಡಿಮೆ ಇರ್ತೀವಿ. ಹೀಗಾಗಿ ಇದರಲ್ಲಿ ಅನವಶ್ಯಕವಾಗಿ ನಾವು ಅಥವಾ ಹೊರೆ ಮಾಡಬೇಕು ಅಂತ ಮಾಡಿಲ್ಲ. ಅದನ್ನು ಕಂಪೇರ್ ಮಾಡಿಕೊಂಡು ಅಂತ ಒಂದು ನಿರ್ಧಾರವನ್ನು ದಿವಸ ನಮ್ಮ ಸರ್ಕಾರ ತಗೊಂಡಿದೆ.